ಈಗೆಲ್ಲ ಅದು ಮಾತಾಡೋದು ಏನೇನೆಲ್ಲ ಮಾತಾಡ್ತಾರೆ, ಈ ರಾಜಕೀಯ ಅದೆಲ್ಲ ಮಾತಾಡ್ತಾರೆ.
ರಾಜಕೀಯ.
ಅದು ನನಗೆ ಇಷ್ಟ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆಗ ಹೇಳಿದೆಲ್ಲ ಯಾವುದು ಅದರಲ್ಲಿ ಏನುಂಟು ಅದು ಮಾತ್ರ.
ಹೊರತುಪಡಿಸಿ ಹೌದು, ಅದು ಮಾತ್ರ. ಹ್ಮ್
ಹಾಗೆ ಅಂದರೆ ಬಂದರೆ ನೀವು ನಾವು ಮಾಡಿದಾಗೆ ಮಾಡಬೇಕು.
ಹ್ಮ್
ಸುಮ್ಮನೆ ಕೆಲವು ಇದ್ದ ನಾನು ಕಲಿತ ಕಲಿಸಿದಲ್ಲಿ ಉಂಟು, ಅದು ಹೇಳುವುದುಂಟು ಹೇಗೆ ಅಂತ, ನಾಟ್ಯನೇ ಮಲ್ಪೋಡ ಶ್ರೇಣಿ ಪಾತ್ರ ಆರು ನಾಟ್ಯ ಅಲ್ಪವೇರ ಹಾಂ ಅದೇ ಹಾಗೆಲ್ಲ ಹೇಳುವವರಿದ್ದಾರೆ.
ಹ್ಮ್ ಬರೀ ಪಾತೆರ್ನ ಮಾತ್ರ. ಹ್ಮ್ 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 ಹ್ಮ್
ಅಂಥವರಿಗೆ ನಾವು ಹೇಳಿಕೊಡೋದಿಲ್ಲ.
KARAVALI NADIಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಯಕ್ಷಗಾನ ಕಲೆಯನ್ನ ಹವ್ಯಾಸವಾಗಿಟ್ಟುಕೊಂಡು ಯಕ್ಷಗಾನದಲ್ಲಿ ಸಾಧನೆ ಮಾಡಿ ಒಳ್ಳೆ ಹೆಸರು ಮಾಡಿದಂತ ಒಬ್ರು ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರಲ್ಲಿ ಮಾತಾಡ್ಸ್ಕೊಂಡು ಬರೋಣ. ನಮ್ಮ ಜೊತೆ ಯಕ್ಷಗಾನ ಹವ್ಯಾಸಿ ಕಲಾವಿದರಾಗಿರುವಂತ ರತ್ನಾಕರ್ ಆಚಾರ್ಯ ಅವರಿದ್ದಾರೆ. ನಮಸ್ತೆ. ನಿಮ್ಗೆ ಯಕ್ಷಗಾನದ ಬಗ್ಗೆ ಒಲವು ಹೇಗೆ ಪ್ರಾರಂಭ ಆಯಿತು?
ಸಣ್ಣದರಿಂದ ನಮಗೆ ಒಂದು ಚಟ ಹೇಳ್ತಾರಲ್ಲ ಹಾಗೆ.
ಹಾ ಹ್ಮ್ ಹ್ಮ್ ಯಕ್ಷಗಾನ ಪ್ರಾರಂಭ ಆದದ್ದು ಹಾಗೆ.
ಹೌದು, ನನಗೆ
ಯಾವ ವಯಸ್ಸಿನಲ್ಲಿ ಮೊದಲು ನೀವು ವೇಷ?
ಸಾಧಾರಣ ಸಣ್ಣದೊಂದು ಹತ್ತು ಹದಿನೆಂಟು ವರ್ಷದಲ್ಲಿ ಹಾಕಿದ್ದೀನಿ ಹಾಗೆ.
ಹ್ಮ್ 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 ಮೊದಲು ಹಾಕಿದ ವೇಷ ಯಾವುದು ಅಂತ ನೆನಪು?
ಮೊದಲು ಎಲ್ಲ ಹೀಗೆಲ್ಲ ಹೀಗೆಲ್ಲ ಮಾಡಿದೆ.
ಹ್ಮ್
ಆಮೇಲೆ ಕಾರ್ಕಳಕ್ಕೆ ಬಂದೆ.
ಹ್ಮ್
ಕಾರ್ಕಳಕ್ಕೆ ಬಂದ ಮೇಲೆ ಅದೇ ನಾವೊಂದು ಸಂಘ ನಡೆಸಿದೆವು, ಕಾಳಿಕಾಂಬ.
ಹ್ಮ್ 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 ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಕಾರ್ಕಳದಲ್ಲೆಲ್ಲ ಬಡಗುತಿಟ್ಟು ಜಾಸ್ತಿ.
ಹಾಗೆ ಇಲ್ಲಿ ತೆಂಕು ತೆಂಕು ಹೌದು.
ತೆಂಕುತಿಟ್ಟು, ಓಕೆ. ಹಾಂ ಹಾಂ
ಅದೇ ನಾವು ತೆಂಕೆ ತೆಂಕಿದ ಹೌದು.
ತೆಂಕು ಮಾಡುದು. ಹಾಂ, ಯಾವುದೆಲ್ಲ ಜಾಸ್ತಿ ನೀವು ಪಾಪ್ಯುಲರ್ ವೇಷ ಮಾಡಿದ್ದೀರಿ?
ಎಲ್ಲ ಖಳನಾಯಕ ಎಲ್ಲ ಹೆಚ್ಚಿಗೆ ಅದು.
ಹ್ಮ್ ಮಹಿಷಾಸುರ ಮಾಡಲಿಲ್ಲ.
ಮತ್ತು ಮಹಿಷಾಸುರ ಮಾಡೋದು ಬಣ್ಣ ಇಲ್ಲ, ಕಳ ತುಳುವಿನಲ್ಲಿ ಕಳ, ಮತ್ತು ರಕ್ಕಸರ ವೇಷ ಎಲ್ಲ ಹಾಗೆ ಎಲ್ಲ.
ಹಾಂ ಹಾಂ ಖಳನಾಯಕ. ಹ್ಮ್ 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 ಇನ್ನು ಎಲ್ಲಿ ಎಲ್ಲ ತಿರುಗಾಟ ಮಾಡಿದಿರಿ ಆಟದಲ್ಲಿ ನೀವು?
ತಿರುಗಾಟದಲ್ಲಿ ನಮ್ಮ ಇಲ್ಲಿ ಎಲ್ಲ ಅಲ್ಲಿ ಅಲ್ಲೆಲ್ಲ ಸಂಘಗಳುಂಟು.
ಹ್ಮ್ ಹ್ಮ್
ಆ ಸಂಘದಲ್ಲಿ ಮತ್ತು ಹವ್ಯಾಸಿಯಾಗಿ ಮಂಗಳೂರು ಆಗ ಸುಳ್ಯ ಸೈಡ್ ಎಲ್ಲ ಹೋಗಿದ್ದೇನೆ ಎಲ್ಲ ಹಾಗೆ ಹೀಗೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಬಡಗು ಕಮ್ಮಿ, ಬಡಗು ಕುಂದಾಪುರ ತನಕ ಹೋಗಿದ್ದೇನೆ, ಮತ್ತು ಆಚೆ ಹೋಗಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಬಡಗು ಮಾಡ್ತೀರಿ ನೀವು?
ಬಡಗಲ್ಲ, ತೆಂಕಿನಲ್ಲೇ, ಹೌದು ತೆಂಕಲ್ಲಿ.
ತೆಂಕಲ್ಲೇ. ಓಕೆ. ಹಾಂ ಹಾಂ. ಹ್ಮ್
ಹಾಗೆ ಮತ್ತು ಮಹಾರಾಷ್ಟ್ರ ಎಲ್ಲ ಹೋಗಿದ್ದೆ, ಬಾಂಬೆಗೆಲ್ಲ ಹಾಗೆ.
ಹ್ಮ್ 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 ಹ್ಮ್.
ಅಲ್ಲ.
ಇನ್ನೊಂದೇನು ಅಂತ ಹೇಳಿದ್ರೆ, ಮುಂಚೆ ಎಲ್ಲ ನಾವು ಆಟ ಅಂತ ಹೇಳಿದ್ರೆ ಬೆಳಿಗ್ಗೆವರೆಗೆ ಆಟ ಇರ್ತಾ ಇತ್ತು. ಈಗ ಕಾಲಮಿತಿ ಅಂತ ಉಂಟು, ಇದು ಅದರ ಬಗ್ಗೆ.
ಹೌದು ಹೌದು. ಕಾಲಮಿತಿ ಮಾಡ್ತೇವೆ, ಮಾಡಿದರೆ ಅದೇನು ನಮಗೆ ಬೆಳಿಗ್ಗೆ ತನಕ ಮಾಡುವಷ್ಟು ಇದ್ದಿಲ್ಲ ಅಂತೂ ಆಟ ಮಾಡೋದಕ್ಕೆ ಸ್ವಲ್ಪ ಸ್ವಲ್ಪ ಮಾಡೋದು ಅಷ್ಟೇ.
ಹ್ಮ್ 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 ಹ್ಮ್
ಕತೆ ಇಡೀ ಕತೆಯನ್ನು ಮಾಡಲಿಕ್ಕೆ ಆಗ ಕೆಲವು ಕತೆ ಉಂಟಲ್ಲ, ಇಡೀ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಟ್ಟೆ ಸ್ವಲ್ಪ ಸ್ವಲ್ಪ ವೇಷ ಮಾಡಿ ಅಲ್ಲಿಗೆ ಮುಗಿಸೋದು ಹಾಗೆ.
ಹ್ಮ್. ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಯಕ್ಷಗಾನದಲ್ಲಿ ನಾವು ಈಗ ಯಕ್ಷಗಾನದ ವಿಷಯ ಹೊರತುಪಡಿಸಿ ಕೆಲವೊಂದೆಲ್ಲ ಮಾತಾಡ್ತಾರೆ.
ಅದು ಕೆಲವೆಲ್ಲ ಮಾತಾಡ್ತಾರೆ, ಅದು ನಾನು ಅದಕ್ಕೆಲ್ಲ ಹೋಗುವುದಿಲ್ಲ.
ಹಾ,
ಲೆಕ್ಕಾಚಾರ ಎಷ್ಟುಂಟು ಅಷ್ಟು ಮಾತ್ರ ರಂಗದಲ್ಲಿ, ಹಾಂ ಅಷ್ಟೇ.
ಆ ಪಾತ್ರಕ್ಕೆ ಸೀಮಿತವಾಗಿ. ಹ್ಮ್
ಅದಕ್ಕಿಂತ ಹೆಚ್ಚು ನಾನು ಹೋಗಲಿಲ್ಲ ಎಷ್ಟೊಂದು.
ಹ್ಮ್ ಹ್ಮ್
ಹಾಗೆ ನಾನಂದರೆ ಎಷ್ಟು ಯಕ್ಷಗಾನದ ಚೌಕಟ್ಟು ಎಷ್ಟುಂಟು ಅದರಲ್ಲಿ ನಾನು ಮಾಡೋದು ಹಾಗೆ.
ಹ್ಮ್.
ಮತ್ತು ಕೆಲವು ಸಂದರ್ಭದಲ್ಲಿ ಹೇಗೆ ಅಂತ ಹೇಳಿದರೆ, ಒಬ್ಬನು ಪ್ರಶ್ನೆ ಕೇಳ್ತಾನೆ, ಅದಕ್ಕೆ ಉತ್ತರ ಕೊಡಬೇಕು. ನಾಟಕದಾಗೆ ಯಕ್ಷಗಾನ ಅಲ್ಲ ಹಾಗೆ.
ಅದರದ್ದೇ ಆಗಿರುವಂತ ಒಂದು.
ಅದಕ್ಕೆ ಏನಾದರೂ ಹಾಗೆ.
ಹಾ ಹೇಳು. ಹಾಂ,
ಇನ್ನೊಂದೇನು ಅಂತ ಹೇಳಿದ್ರೆ, ಈಗಿನ ಮಕ್ಕಳಿಗೆ ಯಕ್ಷಗಾನದ ಬಗ್ಗೆ ಒಲವೆಲ್ಲ ಇಲ್ಲ.
ಇಲ್ಲವಾ, ಅವರು ಅದು ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಈಗ ಕೆಲವರಿಗೆ ಇಷ್ಟ ಬರ್ತಾ ಉಂಟು.
ಹಾಂ
ಸೊ ಅದ್ರ
ಹೌದು.
ನೀನು ನೋಡು ಅಂತ ಹೇಳಿದೆಲ್ಲ.
ಬಗ್ಗೆ ನೀವೇನ್ ಹೇಳ್ತೀರಿ?
ಈಗ ಅದೇ ಎಷ್ಟು ಬೇಕಷ್ಟೇ, ಅದಕ್ಕಿಂತ ಜಾಸ್ತಿ
ಅದೇನು ಓಪನ್ ಆಗುದಿಲ್ಲ.
ಹ್ಮ್ ಹ್ಮ್.
ಹೇಳಲಿಕ್ಕಾಗೋದಿಲ್ಲ.
ಮಕ್ಕಳಿಗೆ ಅಂದ್ರೆ ಈಗದ ಜನರೇಷನ್ ಅವರಿಗೆ ನಮ್ದು ಯಕ್ಷಗಾನ ಅಂತ ಕಲೆ ಉಂಟು, ಜನಪದ ಕಲೆ ನಮ್ಮದದು,
ಅವರು ಇದು ಮಾಡ್ತಾ ಇದ್ದಾರೆ ಅದೇ ಸಂದರ್ಶನ.
ಹೌದು
ಅದನ್ನ ಉಳಿಸಿ ಬೆಳೆಸ್ಬೇಕು.
ಹೌದು, ಬೆಳೆಸಬೇಕು ಉಂಟು,
ಹ್ಮ್
ಕಾಣುದಿಲ್ವಾ
ಈಗ ಕಾಣೋದಿಲ್ಲ
ಹ್ಮ್.
ಕ್ಯಾಮರಾದಲ್ಲಿ?
ಹಾಗೆ.
ಕಾಣುದು ಕಡಿಮೆ ಆಗಿದೆ ತುಂಬಾ. ಸರ್, ಇನ್ನೇನು ಅಂತ ಹೇಳಿದ್ರೆ, ಯಕ್ಷಗಾನದ ಬಗ್ಗೆ ಈಗ ಎಲ್ಲರಿಗೆ ಒಲವು ಮೂಡಬೇಕು ಸರ್.
ಹಾಂ, ಅದು ಅವರವರ ಇದು, ಅದಕ್ಕೇನು ಹೇಳಲಿಕ್ಕಾಗೋದಿಲ್ಲ ಹಾಗೆ.
ಹಾ. ಅಂದ್ರೆ ಯಕ್ಷಗಾನದಲ್ಲಿ ನಮಗೆ ಮಾತ್ರ ಯಕ್ಷಗಾನ ನೋಡುದು ಮಾತ್ರ ಅಲ್ಲದೆ ನಮ್ಮ ಹಿಂದಿನ ಪುರಾಣ ಆಗಿರ್ಬೋದು, ಕತೆ ಆಗಿರ್ಬೋದು, ಎಲ್ಲ ಕೂಡ ನಾವು ತಿಳ್ಕೊಳ್ಬೋದು.
ಹೌದು ಹೌದು. ಹಾಂ, ತಿಳ್ಕೊಳ್ಬಹುದು. ತಿಳ್ಕೊಳ್ಬೇಕು ಅಂತ ಆದರೆ ಹೇಳಿದ್ದನ್ನು ಸರಿಯಾಗಿ ಕೇಳಿ ಅವರು ಕಲಿಬೇಕಷ್ಟೆ.
ಹ್ಮ್
ಇಲ್ಲಾಂದರೆ ಅದು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಹೇಳಿದರೆ ಯಕ್ಷಗಾನಕ್ಕೆ ಆಗೋದಿಲ್ಲ ನಂದು ಹಾಗೆ.
ಹ್ಮ್.
ನಾನೀಗ ಕೆಲವು ಸಂಘದಲ್ಲೆಲ್ಲ ಹೋಗಿ ಮಕ್ಕಳಿಗೆಲ್ಲ ಕಲಿಸಿದ್ದುಂಟು.
ಯಕ್ಷಗಾನ, ಹಾ. ಹ್ಮ್.
ಹೌದು ಹಾಗೆ.
ನಾಟ್ಯ ಪಾಠ ಮಾಡ್ತೀರಿ.
ನಾಟ್ಯ ಮತ್ತು ಆ ಸಂದರ್ಭಕ್ಕೆ ಅರ್ಥ ಬರೆದು ಅದನ್ನೆಲ್ಲ ಏನು ಮಾಡಬೇಕು ಹಾಗೆಲ್ಲ ಮಾಡಿದ್ದುಂಟು.
ಹ್ಮ್ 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 ಹ್ಮ್. ಯಕ್ಷಗಾನದಿಂದ ಮಕ್ಕಳಿಗೆ ಕನ್ನಡ ಸ್ಪಷ್ಟತೆ ಬರ್ತದೆ.
ಹಾಂ ಹೌದು, ಅದು ಹೌದು.
ಎಲ್ಲದರಿಂದ ಕೂಡ ಯಕ್ಷಗಾನದ ಎಲ್ಲ ಬೆನಿಫಿಟ್ಸ್ ಉಂಟು ನಮ್ಗೆ.
ಹಾಂ, ಅದೇ ಯಕ್ಷಗಾನದಲ್ಲಿ ಮಾತಾಡುವಾಗ ಶುದ್ಧ ಮಾತಾಡಬೇಕು ಕನ್ನಡ ಅಲ್ಲ ತುಳು ಆಗಲಿ, ಅಥವಾ ಅದಕ್ಕೆ ಒಂದು ಇಂಥ ಇಷ್ಟೇ ಹೀಗೆ ಮಾಡಬೇಕು ಅಂತ ಉಂಟು ಯಕ್ಷಗಾನದಲ್ಲಿ ಹಾಗೆ.
ಕನ್ನಡ ಸ್ಪಷ್ಟತೆ ಆಗಿರ್ಬೋದು. ಹ್ಮ್ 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 ಹ್ಮ್. ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಯಾವುದೆಲ್ಲ ಪ್ರಸಂಗ ಎಲ್ಲ ಮಾಡಿದ್ದೀರಿ?
ನಾವು ತುಂಬ ಪ್ರಸಂಗ ಎಲ್ಲ ಮಾಡಿದ್ದೇವೆ, ಅದಂದರೆ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್ ಹ್ಮ್ ಅಂದ್ರೆ ಈಗ ನಿಮ್ದು ಈಗ ಫೇಮಸ್ ಅಂತ ಇರ್ತದಲ್ಲ, ಸೊ ನೀವು
ಫೇಮಸ್ ಅಂತ ಯಾ ನಮಗೆ ವೇಷ ಮಾಡುವವರಿಗೆಲ್ಲ ಫೇಮಸ್ಸೇ.
ಹ್ಮ್ ಹ್ಮ್
ಯಾಕಂದರೆ ನಮಗೆ ಅದರಲ್ಲಿ ಮಾಡೋದಿಲ್ಲ ಅಂತ ಹೇಳಲಿಕ್ಕಾಗುದಿಲ್ಲ.
ಹ್ಮ್ ಹ್ಮ್
ನೀವು ಇಂಥ ಪಾತ್ರ ಮಾಡಬೇಕು ಅಂತ ಹೇಳಿದರೆ ನಾವು ಆ ಪಾತ್ರವನ್ನು ಹೇಗೆ ಅಂತ ತೋರಿಸಿಕೊಡುವುದು ಹಾಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದು ಒಳ್ಳೆಯದು ಇದು ಒಳ್ಳೆಯದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಹೋದಲ್ಲಿ ಹೇಳ್ತಾರೆ ಹೇಗೆ ನಿಕ್ಲು ನೀ ಇಂಚಿನ ಮಲ್ಪುಲೆ ಅಂತೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಹೇಳುವಾಗ ನಾವು ಆಗ ನಾವು ವೇಷ ಮಾಡುವವರಾಗಿ ಆಗುವುದಿಲ್ಲ ಅಂತ ಹೇಳಲಿಕ್ಕಾಗ್ತದೆ ಇಲ್ಲ.
ಅವ್ರು ಕೊಟ್ಟ
ಆಗ ಅವ್ರ ಹತ್ರ ಅದು ಹೇಗೆ ಅಂತ ಕೇಳಿಕೊಂಡು ಆ ಪಾತ್ರವನ್ನು ನಾವು ಮಾಡಬೇಕಾಗ್ತದೆ ಹಾಗೆ.
ಹ್ಮ್ ಇನ್ನು ಏನಂತ ಹೇಳಿದ್ರೆ ಯಕ್ಷಗಾನಕ್ಕೆ ಅದರದ್ದೇ ಆಗಿರುವಂತ ಒಂದು ಚೌಕಟ್ಟು ಅಂತ ಹೇಳಿ ಉಂಟು, ಅದನ್ನು ಬಿಟ್ಟು ಹೋಗ್ಬಾರ್ದು.
ಹೌದು, ಅದೇ ಹೇಳಿದೆ ಅಲ್ಲ. ಹಾಂ, ಬಿಟ್ಟು ಹೋಗಬಾರ್ದು ಅದು ಹೇಳಿದ್ದು.
ಹ್ಮ್ ಹಾ
ನಾನು ಇಷ್ಟೊತ್ತು ಹಾಗೆ ಮಾಡಲಿಲ್ಲ.
ಹ್ಮ್ ಹ್ಮ್
ಅದೇ ನಾನಂದರೆ ಅದಕ್ಕೊಂದು ಹೀಗೆ ಅಂತ ಉಂಟು, ಅದನ್ನು ಬಿಟ್ಟು ಮಾತಾಡಿದರೆ ಅದು ಅದಕ್ಕೆ ಅಳವಡಿಸ್ತದೆ, ಸಂಬಂಧ ಇಲ್ಲದ ಹಾಗೆ ಆಗ್ತದೆ.
ಹ್ಮ್ ಹ್ಮ್ ಸಂಬಂಧ ಇಲ್ಲದ ಹಾಗೆ ಆಗ್ತದೆ. ಹ್ಮ್ ಹ್ಮ್
ಹಾಗೆ ನನ್ನದು ಅನುಭವ ಹೇಳಿದ್ದು ಹಾಗೆ.
ಹ್ಮ್ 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 ಮತ್ತೆ ಈಗ ನೀವು ಈಗ ಸಹ ಮಾಡ್ತಾ ಇದ್ದೀರಾ, ಈಗ ನಿಮ್ಗೆ ಏಜ್ ಆಯ್ತು, ವಯಸ್ಸಾಗಿದೆ, ಸೊ ನೀವು ಈಗ ಸಹ ಯಕ್ಷಗಾನಕ್ಕೆಲ್ಲ?
ಹಾಂ, ಒಂದೆರಡು ಅದೇ ಹೇಳಿದೆ ಅವ್ರ ಹತ್ರ.
ಹಾ ಹಾ ಹಾ
ಈಗ ಕುಣಿಲಿಕ್ಕೆಲ್ಲ ಎಲ್ಲ ಬಲ ಮಾಡಿ ಕಾಲಲ್ಲಿ ಆಗೋದಿಲ್ಲ, ಹಾಗಾಗಿ ಹೋಗುದು ಹೋಗುದಲ್ಲ.
ಹಾ ಹಾ ಕಡಿಮೆ ಈಗ ಹೋಗೋದು.
ಕಮ್ಮಿ ಅಂದರೆ ಎರಡು ಮೂರು ವರ್ಷದಿಂದ ನಮ್ಮ ಸಂಘದಲ್ಲಿ ಸಹ ನಾನು ವೇಷ ಮಾಡಲಿಲ್ಲ.
ಹ್ಮ್ ಹ್ಮ್
ಹೋಗ್ತೇನೆ ಈಗ ನೋಡುದು.
ಹ್ಮ್
ಅಂದರೆ ರಂಗಕ್ಕೆ ಹೋಗಿ ನಾವು ಅಲ್ಲಿ ಏನು ಮಾಡಬೇಕು ನಮಗೆ ಆಗದಿದ್ದರೆ ನಾವು ಹೋಗಿ ವೇಷ ಮಾಡಿ ಪ್ರಯೋಜನ ಏನು?
ರಂಗದಲ್ಲಿದ್ಮೇಲೆ ಅದಕ್ಕೊಂದು ನಾವು ಘನತೆ ಗೌರವ ಅಂತ.
ಹಾಂ ಹಾಂ, ಅದೇ ನನ್ನ ವಿಷಯ ಹಾಗೆ. ನನಗೆ ಕೂಡ್ತದ ಮಾಡುವುದು, ಇಲ್ಲಾಂದರೆ ಆಗುವುದಿಲ್ಲ ಅಷ್ಟೆ.
ಹ್ಮ್
ಮೊದಲು ಅದೇ ವೇಷ ಕರೆದವರೆಗೂ ಅವರು ಕೊಟ್ಟ ವೇಷವನ್ನು ನಾವು ಮಾಡಬೇಕು.
ಹ್ಮ್ ಹ್ಮ್
ಮತ್ತು ನಾವು ಆ ವೇಷ ಮಾಡದಿದ್ದರೆ ಕರೆದಲ್ಲಿಗೆ ಹೋಗಿ ಪ್ರಯೋಜನ ಇಲ್ಲ ಅಲ್ಲ. ಹಾಗೆ ಹಾಗೆಲ್ಲ ಉಂಟು.
ಇನ್ನೊಂದು ಇನ್ನೊಂದು ಸರ್, ನೀವು ಈಗ ಯಕ್ಷಗಾನ ಎಲ್ಲ ಮಾಡಿದಾಗ ನಿಮ್ಮನ್ನು ಹೇಗೆ ಗುರುತಿಸ್ತಾರೆ ಹೊರಗಡೆಯವರೆಲ್ಲ?
ಓ
ಅಂದ್ರೆ ಯಕ್ಷಗಾನದಲ್ಲಿ ಬಣ್ಣ ಹಾಕಿರ್ತೇವೆ, ಹೊರಗಡೆ ಬಂದ್ಮೇಲೆ ನಾವಂತ ಗೊತ್ತಾಗೋದಿಲ್ಲ,
ಹಾಂ, ಅದು ಉಂಟು ಅಂಥದ್ದು ಕೆಲವ್ರಿಗೆ.
ಆದ್ರೆ ನಮ್ಮ ಮಾತುಗಾರಿಕೆ ಅದರಲ್ಲೆಲ್ಲ ಗುರುತಿಸ್ತಾರೆ.
ಹೌದು, ಅದೆಲ್ಲ ಅವರು ಹೇಳಬೇಕು ಯಾಕೆ ಹೇಗೆ ಆಗಿದೆ ಅಂತೇಳಿ.
ಹ್ಮ್ ನಿಮ್ಗೆ ಈಗ ಬಂದು ಹೇಳಿದವರು ಇದ್ದಾರಾ ಸುಮಾರು ಜನ?
ಹಾಂ, ತುಂಬ ಅದು ಹೀಗೆ ಅದು ಒಳ್ಳೆಯದಾಗಿದೆ. ಮತ್ತು ಕೆಲವರು ಹೇಳ್ತಾರೆ ಅಂಚ ಮಲ್ಪರ ಬಲ್ಲಿತ್ತಂದೆ ಅವು ಇಂಚ ಮಲ್ದೋಡು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹಾಗೆ ಹೇಳುವವರು ಎಷ್ಟು ತುಂಬ ಜನ ಇದ್ದಾರೆ. ಕೆಲವರು ಹೊಗಳಿದವರು ಇದ್ದಾರೆ, ಅಂದರೆ ಅದರ ಬಗ್ಗೆ ತಿಳ್ಕೊಂಡಾಗ ಹಾಗೆ.
ಹ್ಮ್ ಸರ್, ಇನ್ನು ನಿಮ್ಮ ಗುರುಗಳು ಯಾರು ಸರ್, ಯಕ್ಷಗಾನ ಗುರು ನೀವು?
ಇಲ್ಲಿ ಮಾಸ್ಟ್ರೊಬ್ಬರು ನಾಟ್ಯ ಎಲ್ಲ ಅವರಿಂದ, ಅಜಿತ್ ಕುಮಾರ್ ಜೈನ್ ಅಂತೇಳಿ.
ಹ್ಮ್ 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 ಹ್ಮ್
ಅವರು ಎಸ್ ಯು ಟಿಯಲ್ಲಿ ಮಾಸ್ಟ್ರಾಗಿದ್ದರು.
ಹ್ಮ್ ಹ್ಮ್
ಸಣ್ಣ ನಾನು ಸಹ ನಾಟ್ಯ ಕಲ್ತದ್ದು ಮತ್ತೆ ಹಾಗೆ.
ಹ್ಮ್ ಫಸ್ಟ್ ನೀವು
ಫಸ್ಟ್ ಹೀಗೆ ಎಲ್ಲ ಮಾಡ್ತಾರಲ್ಲ ಹಾಗೆ ಮಾಡ್ತಾಯಿದ್ದೆ.
ನೋಡಿ ಕಲ್ತದ್ದು. ಹ್ಮ್ ಹೌದು.
ಹೌದು, ಹಾಗೆ ನಾಟ್ಯ ಕಲಿತು ಮತ್ತು ಮಾತಿಗೆ ಹಾಗೆ ಎಲ್ಲ.
ಹ್ಮ್ ಹ್ಮ್ ಇನ್ನೊಂದೇನು ಅಂತ ಹೇಳಿದ್ರೆ ರಂಗಸ್ಥಳದಲ್ಲಿ ಹಿಮ್ಮೇಳ ಮತ್ತೆ ಮುಮ್ಮೇಳದ ಎರಡು ಒಂದು ಚಂದ ಬಾಂಧವ್ಯ ಇದ್ರೆ ಮಾತ್ರ ಅದೊಂದು ಚೆನ್ನಾಗಿ ಬರ್ತದೆ ಅಂತ ಹೇಳಿ.
ಹಾಂ, ಹೌದು ಹೌದು, ಅದು ಕರೆಕ್ಟ್.
ಹ.
ಯಾಕಂದರೆ ನಾನು ನನ್ನಷ್ಟಕ್ಕೆ ಮಾಡಿದರೆ ಅವರು ನಮಗೆ ಹಿಮ್ಮೇಳದಿಂದ ಸಾಥ್ ಕೊಡದಿದ್ದರೆ ಏನು ಮಾಡುವ ಹಾಗಿಲ್ಲ.
ಸಾಥ್ ಕೊಡೋದಿಲ್ಲ. ಹೌದು.
ಅದಕ್ಕೆ ಹೊಂದಾಣಿಕೆ ಬೇಕು ಅಂತ ಹೇಳುದು ಅದಕ್ಕೆ.
ಹ. ಇಬ್ರಲ್ಲಿ ಹೊಂದಾಣಿಕೆ ಇದ್ರೆ ನೀವು ಮಾಡುವಂತ ಒಂದು ಪಾತ್ರಕ್ಕೂ ಕೂಡ ಅರ್ಥ ಬರ್ತದೆ, ಒಂದು ಗೌರವ ಇರ್ತದೆ.
ಹಾಂ ಹಾಂ, ಗೌರವ ಅದೆಲ್ಲ ಇರ್ತದೆ.
ಹೌದು ಸರ್.
ಹೌದು.
ಇನ್ನು ಯಕ್ಷಗಾನ ಹೊರತುಪಡಿಸಿ ನೀವು ನಿಮ್ಮ ಆ, ಮನೆಗೋಸ್ಕರ ಯಾವುದು ನೀವು ಪ್ರೊಫೆಷನ್ ಯಾವ್ದು ಸರ್ ನಿಮ್ದು?
ಹ್ಞೂ. ಮ ಹೊರತುಪಡಿಸಿ ಇಷ್ಟೊತ್ತು ಏನು ಮಾಡಲಿಲ್ಲ ನಾನು.
ಚಿನ್ನದ ಕೆಲಸ ಮಾಡೋದು
ಚಿನ್ನ ಕೆಲಸ ಅದಾ?
ಹಾ, ಕೆಲಸ ಕೇಳ್ತಾ ಇರೋದು.
ಹಾಂ, ಅದು ಚಿನ್ನದ ಕೆಲಸ ಕೆಲಸ.
ಕೆಲಸ. ಹಾ.
ಮಾಡ್ತಿದ್ರು, ಈಗ ಬಿಟ್ಟಿದ್ದಾರೆ ಒಂದು ಐದಾರು ವರ್ಷ ಆಯ್ತು.
ಹಾಂ, ಈಗ ಆಗುವುದಿಲ್ಲ ಅದೇ.
ಹಾ, ಮಕ್ಕಳು?
ಮಕ್ಕಳು ಐದು ಜನ, ನಾಲ್ಕು ಹೆಣ್ಣು ಒಂದು ಗಂಡು.
ಹಾ, ಆಯ್ತು. ಹಾ, ಇನ್ನೊಂದೇನಂತ ಹೇಳಿದ್ರೆ ಈಗ ಕೆಲವರಿಗೆ ಯಕ್ಷಗಾನಕ್ಕೆ ಬರ್ಬೇಕು ಬರ್ಬೇಕು ಅಂತ ಆಸೆ ಇರ್ತದೆ.
ಆಯ್ತು.
ಸೊ ನೀವು ಏನ್ ಹೇಳ್ತೀರಿ ಅಂತವ್ರಿಗೆ?
ಹಾಂ, ಅಂಥವ್ರಿಗೆ ಬರುವವರಿಗೆ ಬೇಡ ಅಂತ ಹೇಳುವುದಿಲ್ಲ.
ಹ್ಮ್ ಹ್ಮ್
ಅಂದರೆ ಬಂದರೆ ನೀವು ನಾವು ಮಾಡಿದಾಗೆ ಮಾಡಬೇಕು.
ಹ್ಮ್
ಸುಮ್ಮನೆ ಕೆಲವು ಇದ್ದ ನಾನು ಕಲಿತ ಕಲಿಸಿದಲ್ಲಿ ಉಂಟು, ಅದು ಹೇಳುವುದುಂಟು ಹೇಗೆ ಅಂತ, ನಾಟ್ಯನೇ ಮಲ್ಪೋಡ ಶ್ರೇಣಿ ಪಾತ್ರ ಆರು ನಾಟ್ಯ ಅಲ್ಪವೇರ, ಹಾಂ ಅದೇ ಹಾಗೆಲ್ಲ ಹೇಳುವವರಿದ್ದಾರೆ.
ಹ್ಮ್ ಬರೀ ಪಾತೆರ್ನ ಮಾತ್ರ. ಹಾ ಹಾ. ಹ್ಮ್ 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 ಹ್ಮ್
ಅಂಥವರಿಗೆ ನಾವು ಹೇಳಿಕೊಡುವುದಿಲ್ಲ.
ಇದೆ,
ಯಾಕಂದರೆ ಅದು ಇಲ್ಲ. ನಾ ಈಗ ಆಟದ ವಿಷಯ ಅಂದರೆ ನಾಟ್ಯವೂ ಬೇಕು, ಮಾತು ಬೇಕು, ಅದರಲ್ಲಿ ಭಾವನೆಯೂ ಬೇಕು.
ಎರಡು ಇರ್ಬೇಕು.
ಇದಂತಲ್ಲ ಭಾವನೆ. ಈಗ ಒಂದು ವೇಷ ಮಾಡಿದವನಿಗೆ ಆ ಭಾವರೂಪವನ್ನು ತೋರಿಸಿಕೊಡಬೇಕು. ಹಾಗೆ ನಮ್ಮದು ಹಾಗೆ.
ಹ್ಮ್
ಮತ್ತು ಕೆಲವರು ಅದೇ ಹಾಗೆ ಹೇಳಿದವರಿಗೆ ನಾವು ನಾ ಇಲ್ಲ, ಯಾಕಂದರೆ ಅವರದ್ದೇ ಅವರು ಹೇಳೋದಾದರೆ ನಾವೆಂತ ಹೇಳೋದು ಅಲ್ಲ. ಹಾಗೆ ಎಲ್ಲ ಉಂಟು.
ಹ್ಮ್ ಯಕ್ಷಗಾನ ನಡೀತಾ ಇದ್ರೆ ನೀವು ನೋಡ್ಲಿಕ್ಕೆಲ್ಲ ಹೋಗ್ತೀರಾ ಇಲ್ಲಿ ಕಾರ್ಕಳದಲ್ಲಿ?
ಹಾಂ, ಹೋಗ್ತಿದ್ದೆ ಹೋಗ್ದೆ ಹೌದು.
ಹ್ಮ್ ನೋಡಿ ನೋಡಿ.
ಇಲ್ಲಿಂತಲ್ಲ, ಎಲ್ಲಿ ಹೋದ್ರು ಹೋಗ್ತೇನೆ.
ಹಾ,
ಹಾಗೆ ಬಡಗು ನೋಡ್ತೇನೆ, ತೆಂಕು ನೋಡ್ತೇನೆ.
ಒಂದ್ ಹೇಳ್ತಾರೆ ಯಕ್ಷಗಾನದ ಒಮ್ಮೆ ಹುಚ್ಚು ಸ್ಟಾರ್ಟ್ ಆದ್ರೆ ಅದು ಹೋಗುದಿಲ್ಲ ಅಂತ.
ಹಾಂ, ಹೌದು ಹೌದು, ಅದು ಅವಳ ಹತ್ರವೇ ಕೇಳಿ ಅದೇ ಹಾಗೆ.
ಹ್ಮ್ <laughs>
ಅದು ಹಾಗಾಗಿ ಅಂದರೆ ಯಕ್ಷಗಾನ ಅಂದರೆ ಮಾತುಂಟು, ಭಾವನೆ ಉಂಟು, ಆಮೇಲೆ ನಾಟ್ಯ ಉಂಟು, ಎಲ್ಲ ಇದು ಮಾಡೋದಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗ ಒಬ್ಬನಿಂದ ಮತ್ತೊಬ್ಬ, ಮತ್ತೊಬ್ಬನಿಂದ ಮತ್ತೊಬ್ಬ, ಹೀಗೆಲ್ಲ ನೋಡಿ ತಿಳ್ಕೊಂಡು ಎಲ್ಲ ಮಾಡುವುದು ತುಂಬ ಉಂಟು.
ಹ್ಮ್ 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 ನಿಮ್ಗೆ ಯಾವ್ದು ಸರ್ ಈಗ ನೀವು ಮಾಡದ್ದು ಮಾಡುದು ಹೊರತುಪಡಿಸಿ ನೀವು ನೋಡುದ್ರಲ್ಲಿ ನಿಮ್ಗೆ ಯಾವ್ದು ಪ್ರಸಂಗ ತುಂಬಾ ಇಷ್ಟ?
ಹಾಗೆ ನನಗೆ ಪ್ರಸಂಗ ಎಲ್ಲ ತುಂಬ ಅದರಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ.
ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ಯಾರಾದ್ರೂ ತುಂಬಾ ಇಷ್ಟ, ಇನ್ಸ್ಪಿರೇಷನ್ ಅಂತ ಹೇಳುವ ಕಲಾವಿದ್ರು ಯಾರಾದ್ರೂ ಇದ್ದಾರಾ ನಿಮ್ಗೆ?
ಹಾಂ, ಅದೇ. ಹಾಂ, ತುಂಬ ಇದ್ದಾರೆ.
ಹ್ಮ್
ಅದು ತೆಂಕಿನಲ್ಲಿ ಇದ್ದಾರೆ, ಬಡಗಿನಲ್ಲಿ ಇದ್ದಾರೆ.
ಹ್ಮ್ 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 ಮತ್ತೆ ಸರ್, ಆಗಿನ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಹೌದು, ವ್ಯತ್ಯಾಸ ಉಂಟು. ಅದೇ ನಾವು ಹಿಂದಿದ್ದು ಬಿಟ್ಟು ಹೋಗುವುದಿಲ್ಲ.
ಏನಿದೆ ಸರ್ ವ್ಯತ್ಯಾಸ? ಹ್ಮ್ ಹ್ಮ್
ಈಗೆಲ್ಲ ಅದು ಮಾತಾಡೋದು ಏನೇನೆಲ್ಲ ಮಾತಾಡ್ತಾರೆ, ಈ ರಾಜಕೀಯ ಅದೆಲ್ಲ ಮಾತಾಡ್ತಾರೆ.
ಹ್ಮ್ ರಾಜಕೀಯ, ಹೌದು. ಹ್ಮ್
ಅದು ನನಗೆ ಇಷ್ಟ ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆಗ ಹೇಳಿದೆಲ್ಲ, ಯಾವುದು ಅದರಲ್ಲಿ ಏನುಂಟು ಅದು ಮಾತ್ರ ಹಾಗೆ.
ಹೊರತುಪಡಿಸಿ, ಹೌದು, ಅದು ಮಾತ್ರ. ಹ್ಮ್. ಅದಕ್ಕೆ ಹೊರತುಪಡಿಸಿ ಯಾವುದು ಇಲ್ಲ.
ಇಲ್ಲ.
ಮತ್ತೆ ಈಗ ಯಕ್ಷಗಾನದಲ್ಲಿ ಆಧುನೀಕರಣ ಎಲ್ಲ ತರ್ತಾ ಇದ್ದಾರೆ ಕೆಲವರು.
ಅದೇ ಅದೇ ಹೇಳಿದ್ದು, ಅದೆಲ್ಲ ನನಗೆ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ಹಾಗೆ ನಾನು ಹೇಳಿಕೊಡುವುದು ಇಲ್ಲ, ಮತ್ತು ನಾನು ಅದು ಅಳವಡಿಸುವುದು ಇಲ್ಲ.
ಹ್ಮ್. ಮತ್ತೆ ಅಷ್ಟೇ ಕುಣಿಬೇಕು, ಅಷ್ಟೇ ಮಾತನಾಡಬೇಕು ಅಂತ ಇರ್ತದೆ.
ಹಾಂ, ಲೆಕ್ಕಾಚಾರ ಉಂಟು.
ಆದ್ರೆ ಈಗ ಎಂತಾಗಿದೆ ಹೇಳಿದ್ರೆ, ನಾವು ಒಂದ್ ಕಡೆ ಯಾವ್ದಾರು ಒಂದ್ ಕಡೆ ಕೂತ್ರೆ ಅದಕ್ಕಿಂತ ಹೆಚ್ಚಾಗಿ ಮಾತಾಡ್ತಾರೆ, ಹೆಚ್ಚಾಗಿ ಕುಣಿತಾರೆ.
ಹಾಂ, ಅದೇ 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 ಅದಂದರೆ ಹಾಗೆ ಮಾಡುವವರಿದ್ದಾರೆ, ಎಂತ ಮಾಡೋದು ಅದಕ್ಕೆ.
ಹ.
ಹಾಂ ಹಾಂ, ಅಳ್ತಾ ಬಿಡಬಾರ್ದು, ಮತ್ತು ಸೇರಿಸಿಕೊಂಡು ಮಾತಾಡೋದಕ್ಕೆ ನಾವೇನು ಮಾತಾಡಲಿಕ್ಕಾಗೋದು.
ಹಳೇದನ್ನು ನಾವು ಬಿಡಬಾರ್ದು. ಹೌದು.
ಅದೇ ಅವರ ಇಷ್ಟ. ಹಾಗೆ.
ಇನ್ನು ಸರ್, ನಾವ್ ಎಂತದೇ ಒಂದು ಕಲೆ ಆಗ್ಲಿ ಏನೇ ಆಗ್ಲಿ ನಾವು ಮಾಡ್ಬೇಕಂತ ಹೇಳಿದ್ರೆ ಮನೆಯವರ ಸಪೋರ್ಟ್ ಬೇಕು ಸರ್. ನಿಮ್ಗೆ ಮನೆಯವರ ಸಪೋರ್ಟ್ ಹೇಗುಂಟು?
ಹೌದು, ಇತ್ತು ಇತ್ತು, ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಹ್ಞೂ.
ಅಂದ್ರೆ ರಾತ್ರಿ ಇಡೀ ಆಟ ಎಲ್ಲ ಇರ್ತಿತ್ತಲ್ಲ ಸರ್, ಹೇಗೆ ನೀವು?
ಅವರು ರಾತ್ರಿ ಇಡೀ ಅದೇ ಮನೆಯಲ್ಲಿ ಬಿಟ್ಟು ಹೀಗೆ ಹೋಗ್ತೇನೆ ಅಂತ ಹೇಳಿ ಹೋಗುದು ಹಾಗೆ.
ಹಾ. ಹಾ. ಆಟ ಮನೇಲಿ ಮಕ್ಕಳಿಗೂ ಕೂಡ ಯಕ್ಷಗಾನದ ಇಂಟ್ರೆಸ್ಟ್?
ಹೌದು. ಹಾಂ, ಇಂಟ್ರೆಸ್ಟ್ ಉಂಟು, ಕಲಿಸಿಕೊಡಲಿಲ್ಲ, ಯಾಕಂದರೆ ಬೇಡ ಅಂತೇಳಿ.
ಹಾ. ಯಕ್ಷ ಯಾಕೆ ಸರ್ ಬೇಡ?
ಯಾಕಂದರೆ ಕಲಿತ್ರೆ ಅದೇ ನನ್ನ ಹಾಗೆ ಅವರು ಹಾಗೆ ಆಗ್ತಾರೆ, ಅದಕ್ಕೆ ಬೇಡ ಅಂತೇಳಿ ಯಾರಿಗೆ ಇಂಟ್ರೆಸ್ಟ್ ಉಂಟು ಎಲ್ಲರಿಗೂ, ನಾನು ಮಾತ್ರ ಹೇಳಿಕೊಡಲಿಲ್ಲ.
ಹ್ಮ್. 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 ಹೇಳಿಕೊಡ್ಲಿಲ್ಲ. ಹ್ಮ್.
ಅದೇ
ನೀವು ಯಕ್ಷಗಾನ ಮಾತ್ರ ಮಾಡ್ತೀರಾ ಅಥವಾ ಸರ್ ತಾಳಮದ್ದಲೆ ಭಾಗವತಿಕೆ?
ತಾಳ ಮತ್ತು ಭಾಗವತಿಗೆ ಎಲ್ಲ ಎಂದರೆ ಒಂದು ಕಡೆಯಲ್ಲಿ ಯಾರು ಇಲ್ಲ ಅಂತಾದರೆ ಯಾವುದನ್ನು ಸಹ ಮದ್ದಳೆ ಚೆಂಡೆ ಯಾವುದು ಸಹ ಇಲ್ಲ ಅಂತಾದರೆ ಅದರಲ್ಲೇನು ಇದಲ್ಲ, ಹಾಗೆ ನಡಿಬೇಕಲ್ಲ ಹಾಗೆ.
ಹಾ. ಹ್ಮ್. ಚೆಂಡೆ. ಹ್ಮ್. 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 ಯಕ್ಷಗಾನ ರಂಗಸ್ಥಳದಲ್ಲಿ ಹಾಗಾದ್ರೆ ನೀವು ಆ, ಆ, ವೇಷ ಕೂಡ ಮಾಡ್ತೀರಿ, ಹಿಮ್ಮೇಳದಲ್ಲಿ ಕೂಡ.
ಹಿಮ್ಮೇಳ ಹೌದು ಹೌದು, ಅದೆಲ್ಲ
ಹ್ಮ್. ಹ್ಮ್. ಅಂದ್ರೆ ಯಕ್ಷಗಾನ ಅಂತ ಹೇಳಿದ್ರೆ ಹಾಗೆಲ್ಲ ನಾವು ಎಲ್ಲವನ್ನು ಕಲಿತೇವೆ ಅಲ್ಲಿ ಹೋದ್ಮೇಲೆ ಯಕ್ಷಗಾನದಲ್ಲಿ.
ಹೌದು ಹೌದು, ಕಲಿಬೇಕಾಗ್ತದೆ.
ಹ್ಮ್. ಸಮಯ.
ಯಾಕಂದರೆ ಒಂದು ಕಡೆಗೆ ಹೋದೆವು, ಹೋದಾಗ ಪದ್ಯ ಹೇಳ್ಲಿಕ್ಕೆ ಗೊತ್ತಿಲ್ಲ, ಇಲ್ಲ ಅಂತಾದರೆ ನಾವು ಹೇಳಬೇಕು, ಹೇಳದಿದ್ದರೆ ಆಟ ಆಗೋದಿಲ್ಲ.
ಹ್ಮ್. ಹ್ಮ್. ಹೌದು. ಗೊತ್ತಾಗ್ತದೆ.
ಹಾಗೆ ಏನಾದರೂ ಒಟ್ಟಾರೆ ನಾನಾದರೂ ಇಂಪಾರ್ಟೆಂಟ್ ಅಂತ ಅಲ್ಲ, ಹೀಗೆ
ಹೌದು. ಹಾ. ಹಾ.
ಅದನ್ನು ಕಾರ್ಯಕ್ರಮ ನಿಲ್ಲಿಸಲಿಕ್ಕೆ ಬಿಡುವುದಿಲ್ಲ ಹಾಗೆ.
ಹಾ. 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 ಒಟ್ಟಾರೆಯಾಗಿ ನೀವು ಒಂದು ಅದನ್ನು ಮುಂದೆ ತಗೊಂಡು ಹೋಗ್ತೀರಿ.
ಹೌದೌದು, ಹೇಗಾದರೂ ಯಾವುದಿದ್ದರೂ ಹೌದೌದು, ಎಲ್ಲ
ಹ್ಮ್. ಯಕ್ಷಗಾನ ಅಂತ ಹೇಳಿದ್ರೆ ಹಾಗೆ ಅಲ್ಲ, ಎಲ್ಲರನ್ನು ಕೂಡ ಅದ್ರಲ್ಲಿ ನಾವು ನೋಡ್ಬೋದು. ಯಕ್ಷಗಾನದಲ್ಲಿ ನಮ್ಗೆ ಶಿಸ್ತು ಹೇಳಿಕೊಡ್ತಾರೆ, ಈ ಪಾತ್ರಕ್ಕೆ ಇಷ್ಟೇ ಹೊತ್ತಂತ ಇರ್ತದೆ, ಸಮಯ ಅಂತ ಹೇಳಿ ಇರ್ತದೆ.
ಹೌದು ಹೌದೌದು ಹೌದೌದು, ಅದೆಲ್ಲ ಅದೇ ನೋಡಿಕೊಳ್ಳದೆ ಆಗೋದಿಲ್ಲ.
ಸೊ ಅದನ್ನೆಲ್ಲ ನಾವು ನೋಡ್ಕೊಳ್ಬೇಕಾಗ್ತದೆ. ಹ್ಮ್. ಹ್ಮ್. ಹ್ಮ್.
ಅದೇ ಪದ್ಯ ಅಂತ ಇರ್ತದೆ, ಅದು ಇಷ್ಟೇ ಹೊತ್ತಿಗೆ ಪದ್ಯ ಕಟ್ ಮಾಡಬೇಕು, ಹಾಗೆ ಮಾಡಿಕೊಂಡು ಹೋಗ್ಬೇಕಾಗ್ತದೆ.
ಹೌದು. ಹೌದು. ಮತ್ತೆ ಪದ್ಯದ ಅರ್ಥ ಸಹ ನಾವು ತಿಳ್ಕೊಂಡ್ರೆ ಆಗ ಇನ್ನೂ ಸಹ ಅರ್ಥ ಚೆನ್ನಾಗಿ ಬರ್ತದೆ.
ಹಾಂ, ತಿಳ್ಕೊಂಡು ಹೌದೌದು, ಹಾಗೆ.
ಹೌದು. ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ನಮ್ಗೆ ಓಡಾಡ್ಲಿಕ್ಕೆ ವೆಹಿಕಲ್ಸ್ ಎಲ್ಲ ಉಂಟು.
ಹಾಂ,
ಮುಂಚೆ ನಾವು ರಾತ್ರಿ ಆಟ ಅಂದ್ರೆ ಈಗ ಕಾಲಮಿತಿ ಅಂತ ಮಾಡ್ತಾರೆ ಸರ್.
ಹೌದಪ್ಪ.
ಮುಂಚೆ ಕಾಲಮಿತಿ, ನೀವು ಆಗ ಹೇಗೆ ಸಂಭಾಳಿಸ್ತೀರಿ ಸರ್?
ಹಾಂ ಹಾಂ, ನಾವು ನಡ್ಕೊಂಡು ಸೈಕಲಲ್ಲಿ ಹೋದದ್ದು ಅದೇ ಹೋದದ್ದುಂಟು.
ಸೈಕಲಲ್ಲಿ? ಹಾ. ಹಾ. ಹ್ಮ್.
ಈಗ ಅದೇ ಎಲ್ಲ ಮೊದಲು ನಾವು ಈಗ ಯಾಕೆ ಅಂದರೆ ಒಬ್ಬನೇ ಹೋಗುವುದಲ್ಲ, ಒಂದು ನಾಲ್ಕೈದು ಜನ ಒಟ್ಟಾಗಿ ಕಾರ ರಿಕ್ಷಾ ಹೀಗೆ ಮಾಡಿಕೊಂಡೆಲ್ಲ ಹೋಗ್ತಾಯಿದ್ದುಂಟು ಹಾಗೆ.
ಹ್ಮ್. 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 ಅಂದ್ರೆ ಈಗ ನಮ್ಗೆ ಅದೇ ವೆಹಿಕಲ್ಸ್ ದಾರಿ ಉಂಟು. ಮುಂಚೆ ನಮ್ಗೆ ರಾತ್ರಿ ಎಲ್ಲ ಕಷ್ಟ.
ಹೌದು, ಇಲ್ಲ, ನಾನು ಅಷ್ಟು ಇದರಲ್ಲಿ ಮಾಡಲಿಲ್ಲ, ಅಷ್ಟು ವರ್ಷ ಇದು ಮಾಡಲಿಲ್ಲ ನಾನು.
ಹ್ಮ್. ಹ್ಮ್.
ಅದು ಇತ್ತೀಚೆಗೆಲ್ಲ ಇದು ಇದು ಎಲ್ಲ ಮಾಡ್ತಿದ್ದೆ ಹಾಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಸರಿ, ಇನ್ನೊಂದೇನಂತ ಹೇಳಿದ್ರೆ ಈಗ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ ಸರ್, ಆದ್ರೆ ಸಣ್ಣ ಇರುವಾಗ ಯಕ್ಷಗಾನವೇ ನಮ್ಮ ಜೀವನಕ್ಕೆ ಆದಾಯ ಅಲ್ಲ.
ಹಾಂ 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 ಹಾಂ
ನೀವು ಆಗ ಹೇಗೆ ಸರ್ ಅದನ್ನ, ಈಗ ಯಕ್ಷಗಾನದಿಂದ ಎಷ್ಟು ಬರ್ಬೋದು ಸರ್? ಬಂದ್ರೆ ಒಂದು ಸ್ವಲ್ಪ ಬರ್ತದೆ, ಅದರಿಂದ ನಾವು ಜೀವನ ನಡೆಸ್ಲಿಕ್ಕೆ ಆಗುದಿಲ್ಲ.
ಹೌದು.
ಸೊ ನೀವು ಹೇಗೆ ಆ ಒಂದು ಕಷ್ಟ ದಿನಗಳನ್ನೆಲ್ಲ ಕಳೆದಿದ್ದೀರಿ ಸರ್?
ಅದೆಲ್ಲ ಹೇಳಿ ಪ್ರಯೋಜನ ಇಲ್ಲ. ನಾನಂದ್ರೆ ಅದೇ ಇದು ಅದೇ ಐದು ಆರು ಗಂಟೆಗೆ ಇಲ್ಲಿ ಎಲ್ಲಿ ಎಲ್ಲಿ ಎಲ್ಲ ಇರ್ತದೆ.
ಹ್ಮ್
ಐದು ಆರು ಗಂಟೆಗೆ ಅಂಗಡಿಯಿಂದ ಕೆಲಸ ಬಿಟ್ಟು ಹೋಗುದು, ಮನೆಗೆ ಬಂದು ಮನೆಯಲ್ಲಿ ಒಂದು ಅರ್ಧ ಒಂದು ಗಂಟೆ ನಿದ್ದೆ ಮಾಡಿ ಅಂಗಡಿಗೆ ಹೋಗುದು ಇತ್ತು.
ಹ್ಮ್ ಹ್ಮ್ ಹ್ಮ್.
ಹಾಗೆಲ್ಲ ಇತ್ತು ಹಾಗೆ.
ಅಂದ್ರೆ ತುಂಬಾ ಕಷ್ಟ ದಿನಗಳೆಲ್ಲ ಫೇಸ್ ಮಾಡಿದ್ದೀರಿ.
ಹಾಂ, ಅದೇ ಎಲ್ಲ ಅದೇ ಅದೇ ಅದರಲ್ಲಿ ವೇಷ ಮಾಡಿಕೊಂಡು ಕರೆದಲ್ಲಿಗೆ ಹೋಗದೇ ಇದ್ದದ್ದಿಲ್ಲ, ಹೋಗಿ ಹೋಗ್ಬೇಕು, ಇಲ್ಲಾಂದರೆ ಅವರು ಬ ಮತ್ತೆ ಬೈತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಇದು ಆಪುಜಿಂದ ಆಪುಜೋಣಲ್ಲಿ ಅಂತ ಹಾಂ ಅಂದೆ.
ಭತ್ತದ ಹ್ಮ್ ಹ್ಮ್ ಹ್ಮ್
ಹಾಗೆಲ್ಲ ಇದು ಬೈದದ್ದುಂಟು, ನಂಗೆ ಹೋಗಲಿಲ್ಲ ಅಂದರೆ.
ಹ್ಮ್ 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 ಹ್ಮ್
ಅದಕ್ಕಾಗಿ ಆದಷ್ಟು ನಾನು ಇದರ ಬಗ್ಗೆ ಅಲ್ಲ, ಹಣದ ಬಗ್ಗೆ ಅಲ್ಲ, ನಾನು ಹೀಗೆ ಹೋಗಿ ಧರ್ಮಕ್ಕೆ ವೇಷ ಮಾಡಿ ಬಂದದ್ದುಂಟು.
ಹ್ಮ್ ಹ್ಮ್ ಹ್ಮ್. ಅದು ಯಕ್ಷಗಾನ ಕಲೆಯ ಮೇಲೆ ಒಲವು ಬಂದ್ರೆ ಹಾಗೆ. ಹ್ಮ್ ಹ್ಮ್ ಹ್ಮ್
ಅದೇ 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 ಹಾಗೆ ಬಂದದ್ದುಂಟು. ಮತ್ತು ನಾನು ಇಷ್ಟು ಕೊಡಬೇಕು ಅಂತ ಕೇಳಿದ್ದು ಕೂಡ ಇಲ್ಲ.
ಹ್ಮ್
ಈಗ ಮಕ್ಕಳಿಗೆ ಅಲ್ಲಿ ಕಲಿಸ ಅಲ್ಲಿ ಕಲಿಸಿದಲ್ಲಿಗೆ ನನಗೆ ಇಷ್ಟು ಕೊಡಬೇಕು ಅಂತ ಇಲ್ಲ.
ಹ್ಮ್ ಹ್ಮ್
ಅದು ಈಗ ಒಂದು ಕ್ಲಾಸ್ ಮಾಡಿ ಒಂದು ತಿಂಗಳಾದದ್ದುಂಟು.
ಹ್ಮ್
ಆವಾಗ ಮಾಡಿದ್ದು ಅವ್ರು ಏನು ಇಷ್ಟ ಬರ್ತದೆ ಅದು ಕೊಟ್ಟದ್ದನ್ನು ಹಿಡ್ಕೊಂಡು ಬಂದದ್ದುಂಟು.
ಹ್ಮ್ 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 ಹ್ಮ್.
ಹಾಗೆಲ್ಲ ಉಂಟು.
ಅಂದ್ರೆ ಆಗ ಸ ಮಕ್ಕಳು ಸಣ್ಣವರು ಸರ್, ಅವರ ಸ್ಕೂಲು ಕಾಲೇಜು ಅದೆಲ್ಲ ನೋಡ್ಕೊಳ್ಬೇಕಿತ್ತು.
ಹೌದು, ಅದೇ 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 ಹೌದು.
ನೀವು ಆ ಕಷ್ಟ ದಿನಗಳನ್ನು ಹೇಗೆ ನೀವು ಇದು ಮಾಡಿಕೊಂಡು ಬಂದ್ರಿ ಸರ್?
ಅದು ಏನಾದರೂ ದೇವರು ಕೊಟ್ಟದ್ದನ್ನು ತಗೊಂಡು ಹಾಗೆ ಇದು ಮಾಡೋದು.
ಹ್ಮ್.
ನಾನು ಹಾಗೆ ಸೈಕಲಲ್ಲಿ ಹೋಗಿ ಕಲಿಸಿ ಬಂದದ್ದುಂಟು ಮಕ್ಕಳಿಗೆ.
ಯಕ್ಷಗಾನ. ಹ್ಮ್
ಹಾಂ, ಅಂದರೆ ಡೈಲಿ ಆಗಲೂ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಂಗೆ ಕೆಲಸ ಉಂಟಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಹೇಳೋದು ಆದಿತ್ಯವಾರ ಆದರೆ ಆದಿತ್ಯವಾರದಿಂದ ಮತ್ತೊಂದು ಆದಿತ್ಯವಾರ ಹಾಗೆ. ಅದು ಆಟ ಮಾಡುವ ದಿವಸ ಹತ್ತಿರ ಬಂತು ಅಂತಂದರೆ ಕಲಿಯುವವರೆಗೆ ಕಲಿಬೇಕಲ್ಲ.
ಹ್ಮ್ ಹ್ಮ್
ಹಾಗೆ ರಾತ್ರಿ ಹೋಗಿ ಕಲಿಸಿದ್ದುಂಟು ನಾನು.
ಹ್ಮ್ ಹ್ಮ್
ಅದಂದರೆ ನಮ್ಮಿಂದ ಅವರು ಕಲಿತು ಮಾಡೋದಲ್ಲ, ಹಾಗೆ ಹಾಗೆ ಮಾಡಿದ್ದುಂಟು.
ಹ್ಮ್ ಹ್ಮ್ ಹ್ಮ್.
ಅದು ಹೇಳಲಿಕ್ಕೆ
ಸರ್, ಇನ್ನೊಂದೇನು ಹ್ಮ್ ಇನ್ನೊಂದೇನು ಹೇಳಿದ್ರೆ, ಈಗ ಯಾರು ಕೂಡ ಯಕ್ಷಗಾನವೇ ಜೀವನ, ಜೀವನಕ್ಕೋಸ್ಕರ ಯಕ್ಷಗಾನ ಮಾಡ್ತಾ ಇಲ್ಲ ಸರ್.
ಹಾಂ ಹೌದು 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 ಅದೇ ಹಾಂ ಅದೇ ಅದೇ.
ಯಕ್ಷಗಾನ ಒಂದು ಜೀವನದಲ್ಲಿ ಪಾರ್ಟ್ ಅವರದ್ದು. ಬೇರೆ ಕೆಲಸ ಮಾಡಿಕೊಂಡು ರಾತ್ರಿ ಈಗ ಮೇಳಕ್ಕೆ ಹೋಗುವವರು ಇದ್ದಾರೆ. ಇದರ ಬಗ್ಗೆ ಒಂದು ಮಾತಾಡಿ.
ಈಗ ಹಾಗೆ ಎಲ್ಲ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬ ಬಂದು ಹೋದ ಬೆಳಿಗ್ಗೆ, ನಾನು ಪುಸ್ತಕ ಬೇಕಿತ್ತು ಅವನಿಗೆ.
ಹ್ಮ್. ಯಕ್ಷಗಾನದ ಅರ್ಥ ಪುಸ್ತಕ.
ಹೌದು, ಅರ್ಥದ್ದು.
ಹಾಂ ಹಾಂ.
ಅದಕ್ಕೆ ಫೋನ್ ಮಾಡಿದ, ಆಯಿತು ಬಂದು ಬಂದು ಅದೇ ಹಿಡ್ಕೊಂಡು ಹೋದ, ಕೊಡಬೇಕು ವಾಪಸ್ ಅಂತ ಹೇಳಿದೆ.
ಹ್ಮ್ ಹ್ಮ್.
ಹಾಗೆ ಅದೇ ಅಂದರೆ ನಾನು ಪುಸ್ತಕ ಎಲ್ಲ ತುಂಬ ಉಂಟು, ಕೊಡ್ತೇನೆ, ಆದರೆ ಕೆಲವರು ಕೊಡದಿದ್ದದ್ದುಂಟು.
ಯಕ್ಷಗಾನ ಅರ್ಥ. ಹ್ಮ್ ಹ್ಮ್ ಹ್ಮ್. ರಿಟರ್ನ್, ಹೌದು.
ಹಾಂ, ರಿಟರ್ನ್ ಗೊತ್ತಾಯ್ತಾ?
ಹ್ಮ್. ಹ್ಮ್.
ಹಾಗೆ ಅಲ್ಲ, ಅದಕ್ಕೆ ನಾನು ಕೊಡೋದಿಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಇದ್ದಿದ್ದವರಿಗೆ ಮಾತ್ರ ಕೊಡೋದು ಈಗ, ಮೊದಲಿನಾಗೆ ಹಾಗೆಲ್ಲ ಕೊಡೋದಿಲ್ಲ.
ಹ್ಮ್. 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 ಸರ್, ನಮ್ಮ ಜೊತೆ ಇಷ್ಟೊತ್ತು ನಿಮ್ಮ ಕಲಾ ಜೀವನದ ಬಗ್ಗೆ ಹಂಚಿಕೊಂಡ್ರಿ ಸರ್. ಈ ಒಂದು ಈ ವಿಡಿಯೋ ಮಾಡ್ತಿರೋ ಉದ್ದೇಶವೇ ನಮ್ದು ಅದು. ಅಂದ್ರೆ ಯಕ್ಷಗಾನದಲ್ಲಿ ಸಾಧನೆ ಮಾಡಿರ್ಬೋದು ಅಥವಾ ಅವರ ಯಕ್ಷಗಾನ ಹವ್ಯಾಸವಾಗಿಟ್ಕೊಂಡು ಜೀವನದಲ್ಲಿ ಕಷ್ಟವನ್ನು ಸಹ ಹೇಗೆ ಅವರು ತೋರಿಸಿದ್ದಾರೆ ಅನ್ನುವಂಥದ್ದು ನಮ್ಗೆ ಹೊರಗಡೆ ಆ, ನೋಡ್ತಾ ಇರೋರಿಗೆ ತೋರಿಸ್ಬೇಕನ್ನುವಂಥದ್ದು.
ಹಾಂ ಹಾಂ ಹೌದಪ್ಪ.
ಸೊ ಇಷ್ಟೊತ್ತು ನಮ್ಮೊಟ್ಟಿಗೆ ಇದ್ದದಕ್ಕೆ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರತ್ನಾಕರ ಆಚಾರ್ಯ ಅವರ ಕಲಾ ಜೀವನ ಹೇಗಿತ್ತು, ಬದುಕಿನಲ್ಲಿ ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ದಾರೆ ಅನ್ನುವಂಥದ್ದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ KARAVALI NADI, ಸುದ್ದಿ ಸಂತೆಯಲ್ಲಿ ಸತ್ಯದ ಜೊತೆ.